ಕನ್ನಡ ಚಿತ್ರರಂಗಕ್ಕೆ ಇವತ್ತೊಂದು ಸಂತಸದ ವಿಷಯ ಅಂತಲೇ ಹೇಳ್ಬೋದು. ಮೂರು ಜನ ಅತಿ ಗಣ್ಯರಿಗೆ ಒಂದು ಡಾಕ್ಟರೇಟ್ ಪದವಿ ಸಿಕ್ಕಿದೆ. ಅದರಲ್ಲಿ ಕೂಡ ಸಾಧು ಸರ್ಗೂ ಕೂಡ ಸಿಕ್ಕಿದೆ, ಹಾಗೆ ತಾರಾ ಮೇಡಮ್ಗೆ, ಹಾಗೆ ಗಿರಿಜಮ್ಮಗೂ ಕೂಡ ಸಿಕ್ಕಿದೆ. ಇದ್ರ ಬಗ್ಗೆ ಮಾತಾಡೋಕೆ ಒಂದೆರಡು ವಿಷಯ ಮಾತಾಡ್ಸ್ತಾ ಹೋಗ್ತೀನಿ. ಗಿರಿಜಮ್ಮ ಅವರು ಏನು ಹೇಳ್ತಾರೆ ಮೇಡಮ್? ಮೇಡಮ್, ಒಂದು ಈ ಡಾಕ್ಟರೇಟ್ ಪದವಿ ಬಗ್ಗೆ ನಿಮ್ಮ ಫಸ್ಟ್ ರಿಯಾಕ್ಷನ್ ಏನಂತ? ಯಾಕಂದರೆ ಇದು ಹಿಂದೆನೇ ಸಿಗಬೇಕಾಗಿತ್ತು ಒಂದಿಷ್ಟು ಸಾಕಷ್ಟು ಜನ ಹೇಳ್ತಾರೆ. ಇದ್ರ ಬಗ್ಗೆ ಏನು ಹೇಳ್ತೀನಿ?
ಸಿಗೋದು ಆಮೇಲೆ ಸಿಕ್ಕಿದ್ದು ಅದೆಲ್ಲ ಒಂದು ಗೌಣ ಅಂತ ಹೇಳ್ಕೊತೇನೆ. ಪಾಪ ಅವರು ನಮ್ಮದೇ ಸೇವೆ ಮಾಡಿರೋರು ಎಷ್ಟೋ ಜನ ಬಾಕಿ ಇದ್ದಾರೆ, ಅವ್ರಿಗೆಲ್ಲನೂ ಕೊಡಬೇಕಾಗಿತ್ತು ಅಂತ ಅಂದ್ಬಿಟ್ಟು ನಾವು ನಮ್ಮ ಕೆಲಸ ಮಾಡ್ತಾ ಹೋಗಬೇಕೇ ಹೊರತು ಅದು ಬರುತ್ತೆ ಇದು ಬರುತ್ತೆ ಆ ಪ್ರಶಸ್ತಿ ಬರುತ್ತೆ ಅಂತ ನಾವು ಯಾವತ್ತೂ ಆಸೆ ಪಟ್ಟವರಲ್ಲ. ಕಲಾವಿದ ಏನಿದ್ರೂ ತನ್ನ ಬದುಕನ್ನು ಕಟ್ಕೊಳ್ಬೇಕು ಅಂತಂದರೆ ಅವನು ದುಡಿಲೇಬೇಕು ಅಲ್ವಾ? ನಮಗೆ ನಿರ್ಮಾಪಕರು, ನಿರ್ದೇಶಕರು ಅವರು ಅವರ ಒಂದು ಸಹಕಾರ ಇರಬೇಕು ನಮಗೆ. ಓ, ಈ ಚಿತ್ರಕ್ಕೆ ಇಂಥವ್ನ ಹಾಕ್ಕೊಳ್ಳೋಣ, ಈ ನಾಟಕಕ್ಕೆ ಇವ್ರನ್ನ ಹಾಕ್ಕೊಳ್ಳೋಣ ಅಂತಂದಾಗ ಅವರು ನಮಗೆ ಹೆಚ್ಚಾಗ್ತಾರೆ. ಪದವಿಗಳು ಯಾವತ್ತೂ ನಮಗೆ ಇದು ಇಲ್ಲ. ಇವಾಗ ಪದವಿ ಬಂದಿದ್ದು ಒಂಥರ ಖುಷಿ, ಅದನ್ನು ಆನಂದಿಸ್ತಾರೆ ಮಕ್ಕಳು, ಆನಂದಿಸ್ತಾರೆ, ನೀವೆಲ್ಲ ಆನಂದಿಸ್ತೀರ ಅಲ್ವಾ? ಓ ಬಂತು ಇವ್ರಿಗೆ, ಯಾವಾಗಲೋ ಬರಬೇಕಾಗಿತ್ತು, ಈಗಲಾದರೂ ಬಂತಲ್ಲ ಅಂತಂದ್ಬಿಟ್ಟು ಖುಷಿ ಪಡ್ತೀರಲ್ವ? ಅದನ್ನ ನೋಡಿ ನಮಗೆ ಖುಷಿ ಆಗುತ್ತೆ. ಮತ್ತು ಇನ್ನೊಂದು ಏನಾಯಿತು ಅಂದರೆ, ನನಗೆ ಆ ಪದವಿ ಬಗ್ಗೆ ನನಗೇನು ಅಷ್ಟು ದೊಡ್ಡ ಒಂದು ಇದು ಇರಲಿಲ್ಲ. ಏನದು ಅಂತ, ಗೌರವ ಡಾಕ್ಟ್ರೇಟ್ ಅಂದರೆ ಏನು ಅನ್ನೋದು ನನಗೇನಿಲ್ಲ. ಏನೋ ಒಂದು ಪದವಿ ಗೌರ್ನಮೆಂಟಿಂದ ಸಿಗ್ತಾಯಿದೆ ನನ್ನನ್ನು ಗುರುತಿಸಿ ಅಂತ ಅಂದ್ಕೊಂಡೆ. ಅಲ್ಲಿ ಹೋಗಿ ನೋಡಿದಾಗ ಅವ್ರ ಗೌರವ, ಆ ಕೋಟ್ ಹಾಕಿದ್ದು, ಅವರು ನಮ್ಮನ್ನು ಆ ಪೊಲೀಸ್ ಬ್ಯಾಂಡಲ್ಲಿ ನಮ್ಮನ್ನು ಮೆರವಣಿಗೆಯಲ್ಲಿ ಕರ್ಕೊಂಡು ಹೋಗಿ ಕೂರಿಸಿದ್ದು, ಆ ಗೌರವ ತೋರಿಸಿದ್ದೆಲ್ಲ ನೋಡಿದ್ರೆ, ಓ ನಮ್ಮ ಜನ್ಮ ಸಾರ್ಥಕ ಆಯ್ತಪ್ಪ, ಒಂದು ಕಲಾವಿದರಾಗಿ ಬಂದದಕ್ಕೂ ನನ್ನ ರಂಗಭೂಮಿ ಕಲಾವಿದೆಯಾಗಿ ಗುರುತಿಸಿದ್ದಾರೆ. ಸೊ ನಾನು ಈ ರಂಗಕ್ಕೆ ಬಂದದ್ದಕ್ಕೂ ಸಾರ್ಥಕ ಆಯಿತು ನನ್ನ ಜನ್ಮ ಅಂತ ಅಷ್ಟು ಹೆಮ್ಮೆ ಪಟ್ಟೆ. ಅದೇ ಸಮಯದಲ್ಲಿ ಕಷ್ಟಪಟ್ಟು ಓದಿ ಡಾಕ್ಟ್ರೇಟ್ ತಗೋತಾರಲ್ಲ, ಅವರೆಲ್ಲ ಸಭಾಂಗಣದಲ್ಲಿ ಕೂತಿದ್ರು. ಸೊ ನನಗೆ ಅಯ್ಯೋ ಅವರೆಲ್ಲ ತುಂಬ ಕಷ್ಟಪಟ್ಟಿದ್ದಾರೆ, ನಾವೇನಂತ ಕಷ್ಟಪಟ್ಟಿದ್ದೀವಿ ಅಂತಂತ ಅಂದ್ಕೊಂಡು. ಬಟ್ ನೀವು ಇಷ್ಟು ವರ್ಷ, ಒಂದು 68 ವರ್ಷ ನಾನು ಸೇವೆ ಮಾಡಿರೋದು, ಇಷ್ಟು ವರ್ಷ ಸೇವೆಗಾಗಿ ನಿಮಗೆ ಕೊಟ್ಟಿರೋದು ಅಂತ ಅಂದಾಗ ನನಗೆ ಅವ್ರ ಬಗ್ಗೆನೇ ಗೌರವ ಹೆಚ್ಚಾಯಿತು. ಯಾಕಂದರೆ ಎಷ್ಟು ಅವರು ಕಲಿಬೇಕು ಅಲ್ವಾ, ಅದ್ರ ಬಗ್ಗೆ ರಿಸರ್ಚ್ ಮಾಡೋದು, PhD ಮಾಡ್ತಾರೆ, ಮತ್ತೊಂದು ಮಾಡ್ತಾರೆ, ಅವರು ಅವರ ಶ್ರಮ ಜಾಸ್ತಿ, ನಮಗಿಂತ ಅವರ ಶ್ರಮ ಜಾಸ್ತಿ ಅಂತ ಅಂದ್ಬಿಟ್ಟು ಅವ್ರ ಬಗ್ಗೆ ನನಗೆ ತುಂಬ ತುಂಬ ಒಂದು ಹೆಮ್ಮೆ ಅಂತ ಅನ್ನಿಸ್ತು. ನನಗೆ ಒಂದು ಸರ್ಕಾರದಿಂದ ನನ್ನನ್ನು ಗುರುತಿಸಿ ಈ ಡಾಕ್ಟ್ರೇಟ್ ಕೊಟ್ಟಿದ್ದಕ್ಕೆ ನನಗೆ ಅದೇ ಹೇಳಿದ್ನಲ್ಲ, ನನಗೆ ಅದ್ರ ಬಗ್ಗೆ ಹೌದಾ ಡಾಕ್ಟ್ರೇಟಾ ಅದು ಇದು ಅಂತ. ನಮ್ಮ ಮಕ್ಕಳೆಲ್ಲ ಅಯ್ಯೋ ನಿನಗೆ ಗೊತ್ತಿಲ್ಲ, ಅದ್ರ ಗೌರವ ಏನು ಅಂತ ಗೊತ್ತಿಲ್ಲ ಅಂತ ನನ್ನ ಸೊಸೆ ತುಂಬ ಹೆಮ್ಮೆ ಪಟ್ಟವಳು. ನನ್ನ ಮಕ್ಕಳು ಅಮ್ಮ ಅಮ್ಮ ನಮ್ಮಮ್ಮ ಇವಾಗ ಡಾಕ್ಟ್ರೇಟ್, ನನ್ನ ಮೊಮ್ಮಗ ಇವಾಗ ನಮ್ಮ ಅಜ್ಜಿ ಡಾಕ್ಟ್ರು, ಈಗ ನನಗೆ ಏನಾದರೂ ಕಾಯಿಲೆ ಬಂದರೆ ನಾನು ನಮ್ಮ ಅಜ್ಜಿನೇ ನೋಡ್ಕೋತಾರೆ, ನನಗೆ ಏನೂ ಭಯ ಇಲ್ಲ ಅಂತ ಅವನೇ ಹೇಳ್ತಾನೆ ಚಿಕ್ಕವನು. ಸೊ ಅದೆಲ್ಲ ಒಂಥರ ತುಂಬಾ ಖುಷಿ ಕೊಡುತ್ತೆ. ಡಾಕ್ಟ್ರೇಟ್ ನಾನು ಸಂಭ್ರಮಿಸ್ತಾ ಇದ್ದೀನೋ ಇಲ್ವೋ ನನಗೆ ಗೊತ್ತಿಲ್ಲ, ನನಗೆ ಯಾವಾಗಲೂ ಕೆಲಸ ಅಷ್ಟೇ ಮುಖ್ಯ. ನಾನು ಆ್ಯಕ್ಟ್ ಮಾಡೋದು, ಇನ್ನೊಂದು ಮಾಡೋದು, ಒಂದು ಪಾತ್ರದಲ್ಲಿ ಹೋಗೋದು, ಹೊಸ ಪಾತ್ರದ ಅನ್ವೇಷಣೆ ಹುಡ್ಕೋದು, ಅದು ನನಗೆ ತುಂಬ ಇಷ್ಟ. ಬಟ್ ನನ್ನ ಮಕ್ಕಳು, ಮೊಮ್ಮಕ್ಕಳು ಮತ್ತು ಸ್ನೇಹಿತರು ಅವರೆಲ್ಲ ತುಂಬ ಸಂಭ್ರಮ ಪಡ್ತಾ ಇದ್ದಾರೆ. ಇವಾಗ ನೋಡಿ, ಫಿಲ್ಮ್ ಚೇಂಬರಲ್ಲಿ ಕರೆಸಿ ನಮ್ಮನ್ನು ಚಿತ್ರರಂಗದವರೇ ಗುರುತಿಸಿ ನಮ್ಮನ್ನು ಒಂದು ಸನ್ಮಾನ ಮಾಡ್ತಾರೆ ಅಂತಂದರೆ, ತಾರಾ ಮೇಡಮ್ ಹೇಳ್ದಂಗೆ ಒಂದು ಮನೆಯವರೇ ಮನೆಯವ್ರನ್ನ ಗುರುತಿಸಿ ಸಂಭ್ರಮ ಪಡೋದು ತುಂಬ ಹೆಚ್ಚುಗಾರಿಕೆ. ಅದನ್ನು ಫಿಲ್ಮ್ ಚೇಂಬರ್ ಅವರು ಇವತ್ತು ಮಾಡಿದ್ದಾರೆ. ಅಧ್ಯಕ್ಷರಿಗೂ ನನ್ನ ಧನ್ಯವಾದಗಳು, ಸಹೋದ್ಯೋಗಿಗಳಿಗೂ ಧನ್ಯವಾದಗಳನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ.
ನಿಮ್ಮ ಇಷ್ಟು ವರ್ಷದ ಸಿನಿ ಜರ್ನಿಯಲ್ಲಿ ಒಂದು ಕ್ಷಣ ಹಿಂದೆ ಮೆಲ್ಕು ಹಾಕಿದ್ರೆ ನಿಮ್ಗೆ ಯಾವ್ದು ತುಂಬ ನೆನಪಾಗುತ್ತೆ ಅಂತ ಮೇಡಮ್?
ನನಗೆ ಯಾವುದೂ ತುಂಬ ನೆನಪಾಗಲ್ಲ, ಮರ್ತೋಗ್ಬಿಡ್ತೀನಿ ನಾನು. ಇವತ್ತಿನ ಕೆಲಸ ಅಷ್ಟೇ ಇಂಪಾರ್ಟೆಂಟು. ಹಿಂದೆ ನನ್ನ ಸಿನಿಮಾಗಳನ್ನ ನೋಡ್ತಿದ್ದಾಗ ಇದನ್ನು ಯಾವಾಗ ಮಾಡಿದೆ, ಈ ಸೀನ್ ಎಲ್ಲಿ ನಡೀತು, ಯಾವ ಊರಲ್ಲಿ ನಡೀತು ಅನ್ನೋದ್ರ ಬಗ್ಗೆನೇ ಯೋಚನೆ ಮಾಡ್ತೀನಿ. ಅಂಬಿಕಾ ಅವರಿದ್ದಾರಲ್ಲ, ಅವರು ಯಾವುದೇ ಸಿನಿಮಾ ಹೇಳಿ ಅವ್ರದ್ದು, ಅದ್ರದ್ದು ಹಿಂದೆ ಆಗಿದ್ದು, ಮುಂದೆ ಆಗಿದ್ದು, ಆ ಸಿನಿಮಾ ದಿನ ನಡೆದಿದ್ದು ಎಲ್ಲನೂ ಹೇಳ್ತಾರೆ ಅವರು. ಅವ್ರಿಗೆ ಅಷ್ಟೊಂದು ನೆನಪು, ನನಗೆ ಮರ್ತೇ ಹೋಗುತ್ತೆ. ನನಗೆ ನೆಕ್ಸ್ಟ್ ಏನು ಮಾಡ್ತೀನಿ ಅನ್ನೋದ್ರ ಬಗ್ಗೆ ಯೋಚನೆ ಮಾಡ್ತಿರ್ತೀನಿ, ಆವತ್ತೊಂದು ಮರ್ತೇ ಹೋಗುತ್ತೆ. ಬಟ್ ನಾನು ಮಾಡಿದ ಪಾತ್ರಗಳೆಲ್ಲನೂ ನನಗಿಷ್ಟ. ನಾನು ಅಯ್ಯೋ ಈ ಪಾತ್ರ ಒಂದು ದಿನದಲ್ಲಿ ಮಾಡಿದ್ದು, 2 ದಿನ ಮಾಡಿದ್ದು, ಆ ಥರದ್ದೆಲ್ಲ ಇದೆ. ಸೊ ಏನು ಒಂದೇ ಒಂದು ದಿನದ ಪಾತ್ರ ಅಂತಲ್ಲ, ಒಂದಿನ ಅಲ್ಲ, ಒಂದು ಶಾಟ್ ಬಂದ್ರೂ ಆ ಪಾತ್ರಕ್ಕೆ ಅಷ್ಟು ಒತ್ತಿರುತ್ತೆ, ಅಷ್ಟು ತೂಕ ಇರುತ್ತೆ. ಆ ಪಾತ್ರನ ನಿರ್ವಹಿಸೋದ್ರ ಬಗ್ಗೆ ನನಗೆ ಹೆಮ್ಮೆ ಇರುತ್ತೆ.
ಅಂತ ನನ್ಗೆ ಕಾಡುವಂಥ ಪಾತ್ರ ಆ ಥರ.
ಅದು ಆ ಥರ ಅಂದರೆ ದೊರೆ ಆಗಿರ್ಬೋದು, ಮೋಡದ ಮರೆಯಲ್ಲಿ ಆಗಿರ್ಬೋದು, ನಮ್ಮ ನಂಜುಂಡಿ ಕಲ್ಯಾಣ ಆಗಿರ್ಬೋದು, ಅದೆಲ್ಲ ಎಷ್ಟು ಫೇಮಸ್ ಆಗಿದ್ದಲ್ವ. ಆಮೇಲೆ ಭುಜಂಗಯ್ಯನ ದಶಾವತಾರ, ಈ ಥರದ ಪಾತ್ರ ಎಲ್ಲ ನನಗೆ ತುಂಬಾ ತುಂಬಾ ಖುಷಿ ಕೊಟ್ಟಂಥ ಪಾತ್ರ. ನಾನು ಒಂದು ಸಿದ್ಲಿಂಗಲ್ಲಿ ಮೂರೇ ಮೂರು ದಿನದ ಪಾತ್ರ ಅದು. ಬಟ್ ಜನ ಎಷ್ಟು ಇಷ್ಟಪಟ್ಟರು ಆ ಪಾತ್ರನ ಅಂದರೆ, ನನಗೆ ಅದರಲ್ಲಿ ಪೋಷಕ ನಟಿಯಿಂದ ಸ್ಟೇಟ್ ಅವಾರ್ಡೇ ಬಂತು ಅದು. ಮೂರೇ ಮೂರು ದಿನ ಪಾತ್ರ, 3 ದಿನವೂ ಒಂದೊಂದೇ ಡೈಲಾಗ್ ಇದ್ದಿದ್ದು. ಇದಕ್ಕೇನು ಅವಾರ್ಡ್ ಕೊಡ್ತಾರೆ, ಏನು ಮಾಡಿದ್ದೀನಿ ನಾನು ಅಂತ ಅಂತ ಅಂದ್ಕೊಂಡಿದ್ದೆ. ಬಟ್ ಜನ ಎಷ್ಟು ಮೆಚ್ಚುಗೆ ಸೂಚಿಸಿದ್ರು ಅಂದರೆ ಅಷ್ಟು ಮೆಚ್ಚುಗೆ. ಸೊ ಹಾಗೆ ಒಂದು ಶಾರ್ಟ್ ಬರಲಿ, ಆ ಪಾತ್ರ ತುಂಬ ಇಂಪಾರ್ಟೆನ್ಸ್ ಆಗೋ ಹಾಗೆ ಆ ಡೈರೆಕ್ಟ್ರುಗಳು ಮಾಡ್ತಾರೆ ಅಂತ ಎಲ್ಲ ಡೈರೆಕ್ಟ್ರಿಗೂ ನನ್ನ ಒಂದು ನಮಸ್ಕಾರವನ್ನು ಹೇಳಬೇಕು. ನಾನು ಹಿಂದೆ ಸುಮಾರು ಹಿಂದೆ ನಟಿಸಿದಂಥ ಹೆಂಡತಿ ಎಂದರೆ ಹೀಗಿರಬೇಕು, ಕಾಶಿನಾಥ್ ಅವರ ಡೈರೆಕ್ಷನಲ್ಲಿ. ಈಗ ಅದು ನಮ್ಮ ಇದರಲ್ಲಿ ಏನು ಫೇಸ್ಬುಕ್ಕಲ್ಲಿ ಆಗಲಿ ಅದರಲ್ಲಿ ಬರ್ತಾನೇ ಇರುತ್ತೆ ತುಣುಕುಗಳು ಅಂತ. ಎಷ್ಟು ಎಂಜಾಯ್ ಮಾಡ್ತಾರೆ ಅಂದರೆ, ಇಷ್ಟು ಮಾತುಗಳನ್ನು ಈಗಿನ ಕಾಲದ ಆರ್ಟಿಸ್ಟು ಮಾತಾಡೋಕ್ಕೆ ಸಾಧ್ಯನಾ ಅಂತಂದರೆ ಅಷ್ಟು ಮಾತು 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 ಎಲ್ಲ ಆ ಕಮೆಂಟ್ ಇದರಲ್ಲೂ ಹಾಕಿರ್ತಾರೆ. ಎಲ್ಲ ಕಲಾವಿದರು ಸಹಿತ ಎಷ್ಟು ಮಾತುಗಳನ್ನು ಆಡಿದ್ದಾರೆ. ಒಳ್ಳೆ ಹೋಟೆಲಲ್ಲಿ ಮಾಣಿನ ಕೇಳಿದ್ರೆ ಏನಿದೆ ಅಂತ ಹೇಳಿದ್ರೆ ಅವನು ಅದಿದೆ ಇದಿದೆ ಇದಿದೆ ಅದಿದೆ ಅಂತ ಹೇಳ್ತಾನಲ್ಲ, ಆ ಥರ ಮಾತಾಡಿದ್ದಾರೆ. ಹೇಗೆ ಸಾಧ್ಯ ಆಯಿತು ಇವರಿಗೆಲ್ಲ, ಎಂಥ ಕಲಾವಿದರು ಅಂತ ಮೆಚ್ಚುಗೆ ತೋರಿ ಬರೀತಾರಲ್ಲ, ಅದು ತುಂಬ ಖುಷಿ ಕೊಡುತ್ತೆ. ಓ ಹೌದಾ, ಇದನ್ನೆಲ್ಲ ಮಾಡಿದ್ದೀವಾ ಅಂತ ಮರ್ತೇ ಹೋಗಿತ್ತದು. ಅದು ಇವಾಗ ಅದು ಬಂದಾಗ, ಫೇಸ್ಬುಕ್ಕಲ್ಲಿ ಬಂದಾಗ ವಾವ್ ಅಂತ, ಇದೆಲ್ಲ ಮಾಡಿದ್ದೀವ, ಇಷ್ಟೆಲ್ಲ ಮಾಡಿದ್ದೀವ ಅಂತ ಅಂತ ಅನಿಸುತ್ತೆ ಅವ್ರಿಗೆ.
ಇದು ಯಾರಿಂದೆಲ್ಲ ಮೇಡಮ್ ನಿಮಗೆ ಪ್ರಶಂಸನೆ ಸಿಕ್ತು ಅಂತ ಇವಾಗ ಈ ಅವಾರ್ಡ್ ತೊಗೊಳೋಕೆ ಬಂದಿದ್ದೀರಂತ, ಡಾಕ್ಟರೇಟ್ ಪ್ರಶಸ್ತಿ ಅನ್ನೋದು ಯಾರಾದರೂ ನಿಮಗೆ ಪರಿಚಯಸ್ಥರಾಗಿರ್ಬೋದು, ಇಂಡಸ್ಟ್ರಿಯವರಾಗಿರ್ಬೋದು, ಅವ್ರು ಏನಾದರೂ ಒಂದು ಮಾತು ಹೇಳೋದಾಗಿರ್ಬೋದು, ಆ ಥರದ್ದು ಏನಾದರೂ ಆಗಿತ್ತಂತ ಈ ಹಿಂದೆ?
ಎಲ್ಲರೂ ಹೇಳಿರ್ತಾರಲ್ವ, ಪ್ರತಿಯೊಬ್ಬರು ಫೋನ್ ಮಾಡಿ ಹೇಳಿದರು, ಓ ಕಂಗ್ರಾಟ್ಸ್ ಕಂಗ್ರಾಟ್ಸ್, ಯಾವಾಗಲೂ ಬರಬೇಕಾಗಿತ್ತು ಅಂತ ಮಾತೇ ಹೇಳ್ತಾಯಿದ್ರು. ನನಗೆ ಅದೇನೋ ಒಂದು ತುಂಬ ಹೇಳಿದ್ನಲ್ಲ ನಾನು ತುಂಬ ಕಲ್ತು ಬಿಟ್ಟಿದ್ದೀನಿ ಅಥವಾ ತುಂಬ ಸೇವೆ ಮಾಡಿಬಿಟ್ಟಿದ್ದೀನಿ ಅಂತಲ್ಲ, ಆದರೆ ನಾನು ಏನು ಮಾಡಿದ್ದೀನಿ, ನಾನೇನೂ ಮಾಡಿಲ್ಲ, ಇನ್ನೂ ಕಲಿತಾ ಇದ್ದೀನಿ ಅನ್ನೋ ಮನೋಭಾವನೆಯಲ್ಲೇ ನಾನಿದ್ದೀನಿ. ಆದರೆ ನನ್ನ ಸೊಸೆ ಎಲ್ಲರಿಗಿಂತ ಹೆಚ್ಚು ನನ್ನ ಸೊಸೆ ಸಂಭ್ರಮ ಪಟ್ಟವಳು, ಕುಣಿತಾ ಇರ್ತಾಳೆ. ಏನಾದರೂ ಅವಾರ್ಡ್ ಬಂದರೆ ನನಗೆ ಮೊನ್ನೆ ದಾದಾ ಸಾಹೇಬ್ ಫಾಲ್ಕೆ ಸೇವಾರತ್ನ ಅಂತ ಒಂದು ಪ್ರಶಸ್ತಿ ಕೊಟ್ಟರು. ಅದು ಅಷ್ಟೇ, ಅದನ್ನು ತೊಗೋಬೇಕಾದ್ರೆ ಎಂಥ ಅವ್ರು ಎಷ್ಟು ಕಷ್ಟಪಟ್ಟು ಈ ಫಿಲ್ಮನ್ನು ಹುಟ್ಟಾಕಿದ್ರು. ಈ ಫಿಲ್ಮ್ ಅನ್ನೋದನ್ನು ಹುಟ್ಟಾಕಿದವರೇ ದಾದಾ ಸಾಹೇಬ್ ಅವರು. ಅವ್ರಿಗೆ ಕೊನೆಗೆ ಎಂಥ ಗತಿ ಬಂತು, ಅವರನ್ನು ಯಾರು ಗುರುತಿಸಲೇ ಇಲ್ಲ. ನಮ್ಮ ಜನ ಯಾರು ಅವರನ್ನು ಗುರುತಿಸ್ಲೇ ಇಲ್ಲ, ಇಂಡಸ್ಟ್ರಿಯಲ್ಲಿರೋರು ಮರ್ತೇ ಬಿಟ್ಟರು. ಅವರಿದ್ದರೂ ಸಹಿತ ಅವರನ್ನು ಮರ್ತೇ ಬಿಟ್ಟರು, ಅವರ ಹೆಸರಲ್ಲಿ ಮಾತ್ರ ಪ್ರಶಸ್ತಿ ಕೊಡ್ತಾರೆ. ಸೊ ಇದು ನಮ್ಮ ಒಂದು ಮನುಷ್ಯನ ಒಂದು ಒಂದು ಏನು ಬುದ್ಧಿ ಅಂತ, ಮರೆಯೋ ಬುದ್ಧಿ ಅಂತ ಅಂತ ಅನಿಸುತ್ತೆ. ಸೊ ಅವರನ್ನು ನಾವು ಯಾರು ನಮಗೆ ಶುರು ಮಾಡಿಕೊಟ್ರೋ, ಬುನಾದಿ ಹಾಕ್ರೋ, ನಾವು ತಳಹದಿನೇ ಮರೆತು ಬಿಟ್ಟರೆ ಹೇಗೆ, ಅದೇ ಸರಿ ಇಲ್ಲ ಅಂದರೆ ಹೇಗೆ? ಅವ್ರು ಎಷ್ಟು ಕಷ್ಟಪಟ್ಟು ಮಾಡಿರ್ಬೋದು. ಎಲ್ಲೋ ಕೇಳಿದ್ದೆ ನಾನು, ಅವರು ಏನು ಪಾತ್ರ ಮಾಡೋದಕ್ಕೆ ಯಾವ ಹೆಂಗಸು ಒಪ್ಕೊಳ್ಳಿಲ್ವಂತೆ ಸಿನಿಮಾದಲ್ಲಿ ಪಾತ್ರ ಮಾಡೋದಕ್ಕೆ. 1827ರಲ್ಲಿ ಪಾತ್ರ ಮಾಡೋಕ್ಕೆ ಯಾರೂ ಒಪ್ಕೊಳ್ಳಿಲ್ಲ ಅಂದಾಗ ತನ್ನ ಹೆಂಡ್ತಿನೇ ನೀನು ಪಾತ್ರ ಮಾಡು ಅಂತ ಮಾಡಿಸಿದ್ರಂತೆ. ಸೊ ಎಂಥ ವ್ಯಕ್ತಿ ಇರ್ಬೋದು ಅವರು. ಆಮೇಲೆ ಎಲ್ಲರೂ ಬಂದರು, ಸಿನಿಮಾ ನಟಿ ಅದು ಇದು ಕಲಾವಿದೇನೆ ಅಂತ ಅಂತ ಅಂದ್ಕೊಂಡು ಎಲ್ಲರೂ ಬಂದರು. ಅವರನ್ನು ಹೆಂಗೆ ಮರಿತೀರಾ ನೀವು? ನಾವು ಯಾರಾದರೂ ಜ್ಞಾಪಿಸ್ಕೋತೀವ ಅವ್ರನ್ನ ಅಲ್ವಾ? ಅದು ನಾವು ಮಾಡೋ ತಪ್ಪು ಅಂತ ನಂಗೆ ಅನಿಸುತ್ತೆ.
ಇನ್ನೊಂದು ಮೇಡಮ್, ಇತ್ತೀಚಿನ ದಿನಗಳಲ್ಲಿ ಮತ್ತೆ ಮಜಾ ಟಾಕೀಸ್ ಸೀಸನ್ ಸ್ಟಾರ್ಟ್ ಆಗಿದೆ. ನೀವು ನೋಡಿರ್ತೀರ, ಲಾಸ್ಟ್ ಎಪಿಸೋಡ್ ಆಗಿತ್ತು. ಹೇಗೆ ಅನಿಸ್ತು ಮೇಡಮ್ ನಿಮ್ಗೆ ಅದು ನೋಡಿದಾಗ? ಅಂದರೆ ನೀವು ಏನಾದರೂ ಅದರಲ್ಲಿ ಪಾಲ್ಗೊಳ್ಳುವಂಥದ್ದು ಆ ಥರದ್ದು ಏನಾದರೂ ಇದೆಯಾ ಅಂತ?
ಇಲ್ಲ ಇಲ್ಲ, ಆ ಥರ ಏನಿಲ್ಲ. ನಂದು ಯಾವ್ದಾದ್ರು ಸಿನಿಮಾ ರಿಲೀಸ್ ಆದರೆ ಆವಾಗ ಅಲ್ಲಿ ಹೋಗ್ಬಿಟ್ಟು ಅದರ ಪ್ರಮೋಷನ್ ಬಗ್ಗೆ ಮಾತಾಡ್ಬೋದು ಅಷ್ಟೇ ಹೊರತು ನಾನು ಸುಮ್ಮನೆ ಹೋಗಿ ಪಾತ್ರ ವಹಿಸೋದು ಅದೆಲ್ಲ ಅವನಲ್ಲ. ಮನೆಯವ್ರನ್ನೆಲ್ಲ ಹಾಕ್ಕೊಳ್ಳೋದೇ ಇಲ್ಲ, ಯಾಕಂದರೆ ನಮ್ಮ ಮನೇಲಿ ಬೇಕಾದಷ್ಟು ಕಲಾವಿದರಿದ್ದಾರೆ, ಹಾಕ್ಕೋಬೋದು. ಆದರೆ ಅವನೆಲ್ಲ ಮನೆ ಕಾರ್ಯಕ್ರಮ ಅಲ್ಲ ಅಲ್ವಾ ಇದು. ಸೊ ಬೇರೆಯವರು ಕಲಾವಿದರಿಗೂ ನಾವು ಪ್ರೋತ್ಸಾಹ ಕೊಡಬೇಕು ಅಂತ ನನ್ನ ಮಗ ಮಾಡ್ತಾಯಿದ್ದಾನೆ, ತುಂಬ ಶ್ರಮ ವಹಿಸ್ತಾ ಇದ್ದಾನೆ. ಅಲ್ಲಿ ಇಲ್ಲಿ ತಪ್ಪಾಗೋದು ಸಹಜ ಆಗುತ್ತೆ, ಬಟ್ ಅದನ್ನೆಲ್ಲ ಅವನು ನಿವಾರಿಸಿ ಅವನು ಮುಂದೆ ಹೋಗಬೇಕು. ಅವನು ತುಂಬ ಸವಾಲುಗಳಿದೆ ಅವನು, ಆದರೆ ಅವನು ಅದನ್ನೆಲ್ಲ ಒಂದು ಖುಷಿ ಖುಷಿಯಾಗಿ ನನ್ನ ಥರನೇ ನಗ್ನಗ್ತಾ ನಗ್ನಗ್ತಾ ಎಲ್ಲನೂ ನಿವಾರಿಸಿ ಅವನು ಇದು ಮಾಡ್ತಾಯಿದ್ದಾನೆ. ಚೆನ್ನಾಗೂ ಬಂದಿದೆ. ನಾವು ನನ್ನ ಮಗ ಅಂತ ಹೇಳೋದಲ್ಲ, ಬೇರೆಯವ್ರು ಹೇಳಿದ್ದನ್ನು ಬೇರೆಯವರಿಂದ ಬಂದಿದ್ದನ್ನೇ ನಾನು ನಿಮ್ಗೆ ಹೇಳೋದು. ಹೇಳೋದಲ್ಲ, ನಾನು ಸಂಭ್ರಮ ಪಡೋದಕ್ಕಿಂತ ಬೇರೆಯವರು ಸಂಭ್ರಮ ಪಡಬೇಕು ಅಲ್ವಾ? ಆವಾಗಲೇ ಅದು ಹೆಚ್ಚು ಸಂತೋಷ ಕೊಡೋದು. ಅವರು ಸಂಭ್ರಮಿಸಿದ್ದಿಲ್ಲ, ತುಂಬ ಚೆನ್ನಾಗಿ ಬರ್ತಿದೆ, ತುಂಬ ಚೆನ್ನಾಗಿ ಬಂದಿದೆ 2 ಎಪಿಸೋಡು. ಮುಂದೆ ನೋಡೋಣ ಏನಾಗುತ್ತೆ, ಹೇಗೆ ಬರುತ್ತೆ ಅಂತ. ಯಾಕಂದರೆ ತುಂಬ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿರ್ತಾರೆ. ಸೊ ಹಾಗಾಗಿ ಚೆನ್ನಾಗೇ ಬಂದಿದೆ.
SSTV cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.